Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಅತಿಯಾಗಿ ನಾವು ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಬಳಕೆಯಿಂದ ಚರ್ಮಕ್ಕಾಗುವ ಅಥವಾ ನಮ್ಮ ಜೀವನದ ಮೇಲೆ ಪರಿಣಾಮ ಬೀರುವ ಕೆಲವು ಹಾನಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೆಯದಾಗಿ ಸ್ಕ್ರೀನ್ ಏಜಿಂಗ್. ಮೊಬೈಲ್ ಲ್ಯಾಪ್ಟಾಪ್ನಿಂದ ಬರುವ ಬೆಳಕು ಕಣ್ಣಿಗೆ ಮಾತ್ರವಲ್ಲ, ನಮ್ಮ ಚರ್ಮಕ್ಕೂ ಕೂಡ ಅಗೋಚರ ಹಾನಿಯನ್ನುಂಟು ಮಾಡುತ್ತದೆ. ಇದನ್ನು ಸ್ಕ್ರೀನ್ ಏಜಿಂಗ್ ಎಂದು ಕೂಡ ಕರೆಯಲಾಗುತ್ತದೆ. ನೀಲಿ ಬೆಳಕಿನ ಅಪಾಯ. ನೀಲಿ ಬೆಳಕು ಸೂರ್ಯನ UV ಕಿರಣಗಳಂತೆಯೇ ಚರ್ಮದ ಆಳಕ್ಕೆ ಇಳಿಯುತ್ತದೆ. ಇದು ಫ್ರೀ ರಾಡಿಕಲ್ಗಳನ್ನು ಉತ್ಪಾದಿಸಿ ಕಾಲಜನ್ ಮತ್ತು ಎಲಾಸ್ಟಿನ್ ಅನ್ನು ನಾಶ ಮಾಡುತ್ತದೆ. ಇದರಿಂದ ನಮ್ಮ ದೇಹದ ಚರ್ಮದ ಮೇಲೆ ಮತ್ತು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ವೇಗದ ವಯಸ್ಸಾದ ಚಿಹ್ನೆಗಳು. ಕಾಲಜನ್ ನಾಶದಿಂದಾಗಿ ಚರ್ಮವು ತನ್ನ ಬಿಗಿತವನ್ನು ಕಳೆದುಕೊಳ್ಳುತ್ತದೆ. ವಿಶೇಷವಾಗಿ ಕಣ್ಣುಗಳ ಸುತ್ತಲಿನ ಸೂಕ್ಷ್ಮ ಪ್ರದೇಶದಲ್ಲಿ ವಯಸ್ಸಾದ ಲಕ್ಷಣಗಳು ಬೇಗ ಗೋಚರಿಸುತ್ತವೆ. ಪಿಗ್ಮೆಂಟೇಷನ್ ಹೆಚ್ಚಳ. ನೀಲಿ ಬೆಳಕು ಚರ್ಮದಲ್ಲಿ ಮೆಲನಿನ್ ಉತ್ಪಾದನೆಯನ್ನು ಉತ್ತೇಜಿಸುತ್ತದೆ. ಇದು ಕೆಲವರಲ್ಲಿ ಹೈಪರ್ ಪಿಗ್ಮೆಂಟೇಷನ್ ಅಥವಾ ಕಂದು ಕಲೆಗಳಿಗೆ ಕಾರಣವಾಗಬಹುದು. ಚರ್ಮದ ತಡೆಗೋಡೆ ದುರ್ಬಲ. ನೀಲಿ ಬೆಳಕಿನ ಒತ್ತಡವು ಚರ್ಮದ ಮೇಲಿನ ಪದರವನ್ನು ಹಾನಿ ಮಾಡುತ್ತದೆ. ಇದರಿಂದ ಚರ್ಮ ಬೇಗನೆ ಒಣಗುತ್ತದೆ, ಸೂಕ್ಷ್ಮವಾಗುತ್ತದೆ ಮತ್ತು ಹೊರಗಿನ ಮಾಲಿನ್ಯವನ್ನು ಕೂಡ ಮಾಲಿನ್ಯಕ್ಕೆ ಹೆಚ್ಚು ಒಳಗಾಗುತ್ತದೆ. ನಿದ್ರೆಯ ಕೊರತೆ. ಚರ್ಮವು ರಾತ್ರಿಯ ಸಮಯದಲ್ಲಿ ಸ್ವತಃ ಸರಿಪಡಿಸಿಕೊಳ್ಳುತ್ತದೆ. ಚರ್ಮವು ರಾತ್ರಿಯ ಸಮಯದಲ್ಲಿ ಸ್ವತಃ ಸರಿಪಡಿಸಿಕೊಳ್ಳುತ್ತದೆ. ನೀಲಿ ಬೆಳಕು ನಿದ್ರೆಯ ಹಾರ್ಮೋನ್ ಆದ ಮೆಲಟೋನಿನ್ ಉತ್ಪಾದನೆಯನ್ನು ತಡೆಯುತ್ತದೆ. ಕಡಿಮೆ ನಿದ್ರೆಯಿಂದ ಚರ್ಮದ ಚೇತರಿಕೆ ನಿಧಾನವಾಗಿ ಸಮಸ್ಯೆಗಳು ಹೆಚ್ಚುತ್ತದೆ. ಟೆಕ್ ನೆಕ್ ಪರಿಣಾಮ. ಟೆಕ್ ನೆಕ್ ಪರಿಣಾಮ. ಫೋನ್ಗಳನ್ನು ಕೆಳಗೆ ನೋಡುವ ಅಭ್ಯಾಸದಿಂದ ಕುತ್ತಿಗೆಯ ಪ್ರದೇಶದಲ್ಲಿ ಸುಕ್ಕುಗಳು ಮತ್ತು ಹಿಮ್ಮಡಿಗಲ್ಲ ಉಂಟಾಗುತ್ತದೆ.
ರಕ್ಷಣೆ ಹೇಗೆ? ಪ್ರತಿ 20 ನಿಮಿಷಕ್ಕೊಮ್ಮೆ ಪರದೆಯಿಂದ ಕಣ್ಣು ತೆಗೆದು 20 ಸೆಕೆಂಡುಗಳು ಆರಾಮವಾಗಿ ತೆಗೆದುಕೊಳ್ಳಿ. 20 ಸೆಕೆಂಡುಗಳ ಆರಾಮ ತೆಗೆದುಕೊಳ್ಳಿ. ಮನೆಯಲ್ಲಿದ್ದರೂ SPF ಇರುವ ಸನ್ಸ್ಕ್ರೀನ್ ಬಳಸಿ. ಆ್ಯಂಟಿ ಆಕ್ಸಿಡೆಂಟ್ಗಳ ಬಳಕೆ. ನಿಮ್ಮ ಸ್ಕಿನ್ ಕೇರ್ನಲ್ಲಿ ವಿಟಮಿನ್ ಸಿ, ವಿಟಮಿನ್ ಇ ಮತ್ತು ಫೆರುಲಿಕ್ ಆಮ್ಲದಂತಹ ಆ್ಯಂಟಿ ಆಕ್ಸಿಡೆಂಟ್ಗಳನ್ನು ಸೇರಿಸಿ ಯೂಸ್ ಮಾಡುವುದರಿಂದ ನಮ್ಮ ದೇಹದ ಮತ್ತು ಕಣ್ಣಿನ ಆರೋಗ್ಯ ಕೂಡ ಕಾಪಾಡಿಕೊಳ್ಳಲು ಸಹಾಯಕವಾಗುತ್ತದೆ.